ಫಂಕ್ಷನ್ ಇದೆ ಆನ್ಗಲ್ನಲ್ಲಿ ಬಿಕಾಸ್ ಕೆಲವು ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮಗಳಿದ್ದಾವೆ ಅದಕ್ಕೆ ನಾನು ಮತ್ತೆ ನಮ್ಮ ಆನ್ಗಲ್ ಶಾಸಕರಾದಂಥ ಶ್ರೀನಿವಾಸ್ ಮಾನೆಯವರು ಆಹ್ವಾನ ಕೊಟ್ಟಿದ್ರು ಹಾಗಾಗಿ ಬಂದಿದ್ದೀನಿ ಇನ್ನೇನಾದ ಕೇಳಿ ಮಂಗಳೂರಲ್ಲೇ ನಡೆದಿರ್ತಕ್ಕಂಥ ಕೆಲಭೆ ಪ್ರಕರಣವಾಗಿ ಈಗಾಗಲೇ ತಮ್ಮ ಸರ್ಕಾರ ಫಾಜಿಲ್ ಹತ್ಯೆ ಸಂದರ್ಭದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿತ್ತು ಅದೇ ಪರಿಹಾರ ಹಣದಲ್ಲಿ ಕೂಡ ಅವರ ಸಹೋದರ ಇವತ್ತು ಹತ್ಯೆಗೆ ಐದು ಲಕ್ಷ ರೂಪಾಯಿ ಡೀಲ್ ಅನ್ನು ಕೊಟ್ಟಿದ್ದಾನೆ ಆರೋಪವನ್ನ ಅಂತ ಪೊಲೀಸರು ಕೂಡ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು ಎಲ್ಲೋ ಒಂದ್ ಕಡೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣ ದುರ್ಬಳಕೆ ಇಲ್ಲ ಅದರ ಬಗ್ಗೆ ನೋಡಬೇಕು ಗೊತ್ತಿಲ್ಲ ನಾನು ಇನ್ನು ನಿನ್ನೆ ದಿನೇಶ್ ಗುಂಡೂರಾವ್ ಮತ್ತು ಗೃಹಮಂತ್ರಿ ಹೋಮ್ ಮಿನಿಸ್ಟ್ರು ಇಬ್ಬರು ಹೋಗಿದ್ದು ಅವ್ರ ಜೊತೆ ಮಾತಾಡಿಲ್ಲ ನಾನು ಅವ್ರ ಜೊತೆ ಮಾತಾಡಿದ ಮೇಲೆ ಹೇಳ್ತೀನಿ ಈಗ ಯಾರು ಸಮಾಜಘಾತಕ ಶಕ್ತಿಗಳಿದ್ದಾವೆ ಅವುಗಳನ್ನು ಪಟ್ಟ ಹಾಕ್ಲಿಕ್ಕೆ ಮತ್ತು ಪತ್ತೆ ಹಚ್ಚಲಿಕ್ಕೆ ಒಂದು ವಿಂಗ್ ಬೇಕಾಗ್ತದೆ ಒಂದು ಸ್ಪೆಷಲ್ ವಿಂಗ್ ಬೇಕಾಗ್ತದೆ ಅದನ್ನು ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ ಅವ್ರ ಮಾತಾಡಿ ನಾನು ಹೋಮ್ ಮಿನಿಸ್ಟರ್ ಮಾತಾಡಿ ಆಮೇಲೆ ಕ್ರಮಕ್ಕೆ ಬಾರಪ್ಪ ಬಳ್ಳಾರಿಗೆ ವಿಜಯನಗರಕ್ಕೆ ವಿಜಯನಗರದಲ್ಲಿ ಎರಡು ವರ್ಷದ್ದು ಕಾರ್ಯಕ್ರಮ ನಾವು ಮಾಡ್ತಾ ದಯಮಾಡಿ ನೀನು ಬಾಕ್ಸ್ಟೆಂಡ್ ಇನ್ವಿಟೇಷನ್ ಜಾತಿ ಗಣತಿನ ಟೀಕೆ ಮಾಡ್ತಿದ್ರು ಸಿದ್ದರಾಮಯ್ಯನವರು ಜಾತಿ ಜಾತಿಗಳ ನಡುವೆ ಸಂಘರ್ಷ ಈಗ ಏನು ಹೇಳ್ತಾರೆ ಈಗ ಸ್ವಾಗತ ಮಾಡ್ತಾರೆ ಮುಕ್ತ ಮನುಷ್ಯನಿಂದ ಸ್ವಾಗತ ಸಿ ಯಾವ ಇದರಿಂದ ತೀರ್ಥ ಎಲ್ಲಿಂದ ಬರಬೇಕು ಅಲ್ಲಿಂದ ಬಂದಾಗ ಮಾತ್ರ ಅವರು ಅಂದ್ರೆ ಒಟ್ಟಾರೆಯಾಗಿ ಅವರು ಹೇಳ್ತಿದ್ದು ಮೊದಲು ರಾಜಕೀಯವಾಗಿ ಹೇಳ್ತಾ ಇದ್ರು ವಾಸ್ತವಿಕತೆ ಮೇಲೆ ಹೇಳ್ತಾ ಇರಲಿಲ್ಲ ಅನ್ನೋದು ಅರ್ಥ ಆಗತ್ತಲ್ವಾ ಅಲ್ವೇನ್ರಿ ಪಾಕ್ ಯುದ್ಧ ನೀತಿಯಲ್ಲಿ ಕಾಂಗ್ರೆಸ್ ಎರಡು ನೀತಿ ಅನುಸರಿಸ್ತಾ ಇದೆ ಅಂತ ಹೇಳಿ ದೇವೇಗೌಡ ಆರೋಪ ಆರೋಪ ಮಾಡಿದರೆ ಕಾಂಗ್ರೆಸ್ ನೀತಿಯನ್ನ ಅನುಸರಿಸ್ತಾ ಇದೆ ಮುಂಚಿತವಾಗಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಕೇಂದ್ರ ಸರ್ಕಾರದ ಬಗ್ಗೆ ಏನ್ ಮಾತಾಡ್ತಾ ಇದ್ರು ಈಗ ಏನ್ ಮಾತಾಡ್ತಾ ಇದಾರೆ ಈ ಬರೀ ನೀತಿ ಯಾರಿಗಿರೋದು ದೇವೇಗೌಡರು